Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಉಕ್ಕಿನ ಮನುಷ್ಯ ಅಂತ ಅವರ ಬೆಂಬಲಿಗರು ಹೇಳ್ತಾರೆ. ಅವರ ಅಭಿಮಾನಿಗಳ ಪ್ರಕಾರ, ಕೆಲವು ಗೋಧಿ ಮೀಡಿಯಾಗಳ ಪ್ರಕಾರ ಅಮಿತ್ ಶಾ ಅಂದ್ರೆ ಚಾಣಕ್ಯ, ಅಮಿತ್ ಶಾ ಅಂದ್ರೆ ಉಕ್ಕಿನ ಮನುಷ್ಯ. ಆದರೆ ಅಮಿತ್ ಶಾ ಉಕ್ಕಿನ ಮನುಷ್ಯನೋ ಅಥವಾ ಸುಕ್ಕಿನ ಮನುಷ್ಯನೋ ಎಂಬ ಪ್ರಶ್ನೆ ಈಗ ಎದುರಾಗಿದೆ. ಯಾಕೆಂದ್ರೆ ಸಂಸತ್ ಭವನದಲ್ಲಿ ನಡೆದ ಭದ್ರತಾ ಲೋಪದ ಸಂಬಂಧ ವಿಪಕ್ಷಗಳು ಕೇಂದ್ರ ಗೃಹ ಸಚಿವರ ಹೇಳಿಕೆಗೆ ಡಿಮ್ಯಾಂಡ್ ಮಾಡ್ತಿದ್ರು. ಗೃಹ ಸಚಿವರು ಮಾತ್ರ ಕ್ಯಾರೆ ಮಾಡಲಿಲ್ಲ. ಅಷ್ಟಾದ್ರೂ ಪರವಾಗಿರ್ಲಿಲ್ಲ. ಗೃಹ ಸಚಿವರ ಹೇಳಿಕೆಗೆ ಆಗ್ರಹಿಸಿ ಪ್ರತಿಭಟಿಸಿದ ವಿಪಕ್ಷಗಳ ಸಂಸದರನ್ನೇ ಸಂಸತ್ ಕಲಾಪದಿಂದ ಅಮಾನತು ಮಾಡಲಾಗ್ತಾ ಇದೆ. ಮೊನ್ನೆ ಡಿಸೆಂಬರ್ 14ರಿಂದ ಈವರೆಗೆ 90ಕ್ಕೂ ಅಧಿಕ ಸಂಸದರನ್ನ ಅಮಾನತು ಮಾಡಲಾಗಿದೆ. ಮೊನ್ನೆ ಡಿಸೆಂಬರ್ 13ರಂದು ಏನು ಘಟನೆ ನಡೆಯಿತೋ ಅವತ್ತಿಂದ ಘಟನೆಗೆ ಸಂಬಂಧಿಸಿ ಗೃಹ ಸಚಿವರ ಹೇಳಿಕೆಗೆ ಆಗ್ರಹಿಸಿ ವಿಪಕ್ಷಗಳ ಸಂಸದರು ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಪ್ರತಿಭಟನೆ ಮಾಡಿರೋ ಕಾರಣಕ್ಕೆ ಡಿಸೆಂಬರ್ 14ರಂದು ಲೋಕಸಭೆಯ 13 ಮತ್ತು ರಾಜ್ಯಸಭೆಯ ಒಬ್ಬರು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಇವತ್ತು ಲೋಕಸಭೆ ಮತ್ತು ರಾಜ್ಯಸಭೆಯ 78 ಸಂಸದರನ್ನ ಅಮಾನತು ಮಾಡಲಾಗಿದೆ. ಲೋಕಸಭೆಯ 33 ಮತ್ತು ರಾಜ್ಯಸಭೆಯ 45 ಮಂದಿ ವಿಪಕ್ಷಗಳ ಸಂಸದರು ಇಂದು ಅಮಾನತಾಗಿದ್ದಾರೆ. ಡಿಸೆಂಬರ್ 14ರಂದು 14 ಸಂಸದರು ಅಮಾನತಾಗಿದ್ರೆ ಇವತ್ತು 78 ಸಂಸದರು ಅಮಾನತಾಗಿದ್ದಾರೆ. ಒಟ್ಟು 92 ಮಂದಿ ವಿಪಕ್ಷಗಳ ಸಂಸದರು ಈ ಚಳಿಗಾಲದ ಅಧಿವೇಶನದಲ್ಲಿ ಅಮಾನತಾಗಿದ್ದಾರೆ. ಕಾರಣ, ಅವರು ಗೃಹ ಸಚಿವರ ಹೇಳಿಕೆಗೆ ಪಟ್ಟು ಹಿಡಿದು ಪ್ರತಿಭಟನೆ ಮಾಡಿದ್ರು. ಅಷ್ಟಕ್ಕೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಗೃಹ ಸಚಿವರ ಒಂದು ಹೇಳಿಕೆಯ ಮೂಲಕ ಬಗೆಹರಿಬಹುದಾದ ಬಿಕ್ಕಟ್ಟನ್ನ ಇವರು ಪರಿಹಾರ ಮಾಡುವುದು ಬಿಟ್ಟು ವಿಪಕ್ಷಗಳ ಸಂಸದರನ್ನ ಅಮಾನತು ಮಾಡುವುದರ ಮೂಲಕ ತಮ್ಮ ಹಠ ಸಾಧಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಪ್ರಜಾಪ್ರಭುತ್ವದ ಕಗ್ಗೊಲೆಯೇ ಆಗಿದೆ. ವಿಪಕ್ಷಗಳ ಸಂಸದರು ಹೇಳುವ ಹಾಗೆ ಇದು ದುರಹಂಕಾರವೇ ಆಗಿದೆ. ಅಮಿತ್ ಶಾ ಅವರು ಟಿವಿಗಳ ಮುಂದೆ ಸಮಾವೇಶಗಳಲ್ಲಿ ಅಷ್ಟೊಂದು ಮಾತಾಡ್ತಾರೆ, ಬೇರೆ ವಿಷಯಗಳು ಬಂದಾಗ ಸಂಸತ್ನಲ್ಲಿ ಅಷ್ಟೊಂದು ಮಾತಾಡ್ತಾರಲ್ಲ, ಈ ವಿಷಯದಲ್ಲಿ ಮಾತಾಡೋಕೆ ಹಿಂಜರಿಕೆ ಯಾಕೆ ಅಂತಲೇ ಅರ್ಥ ಆಗಲ್ಲ. ಉಕ್ಕಿನ ಮನುಷ್ಯ ಯಾಕೆ ತುಕ್ಕು ಹಿಡಿದವರ ತರ ಮಾಡ್ತಾ ಇದ್ದಾರೆ ಅಂತಾನೆ ಅರ್ಥ ಆಗಲ್ಲ. ಈ ವಿಷಯದಲ್ಲಿ ಮಾತಾಡೋಕೆ ಭಯ ಯಾಕೆ ಅಂತಾನೂ ಅರ್ಥ ಆಗ್ತಾ ಇಲ್ಲ.
ಮೊನ್ನೆ ದಾಳಿ ನಡೆದ ನಂತರದಲ್ಲಿ ಗೃಹ ಸಚಿವರ ಹೇಳಿಕೆಗೆ ವಿಪಕ್ಷಗಳ ಸಂಸದರು ಆಗ್ರಹ ಮಾಡ್ತಾನೆ ಇದ್ದಾರೆ. ಆದರೆ ಆ ಘಟನೆ ಬಗ್ಗೆ ಹೇಳಿಕೆ ಕೊಡಲು ಅಮಿತ್ ಶಾ ಹಿಂಜರಿತಾ ಇದ್ದಾರೆ. ವಿಪಕ್ಷಗಳು ಎಷ್ಟೇ ಹಠ ಹಿಡಿದ್ರೂ ಅಮಿತ್ ಶಾ ಅವರು ಈವರೆಗೆ ಹೇಳಿಕೆ ಕೊಟ್ಟಿಲ್ಲ. ಅಸಲಿಗೆ ಸಂಸತ್ ಮೇಲೆ ದಾಳಿ ನಡೆದ ತಕ್ಷಣವೇ ಕೇಂದ್ರ ಗೃಹ ಸಚಿವರು ಹೇಳಿಕೆ ಕೊಡಬೇಕಾಗಿತ್ತು. ಯಾಕೆಂದ್ರೆ ಇದು ಸೀರಿಯಸ್ ಭದ್ರತಾ ಲೋಪದ ವಿಷಯ. ಈ ಭದ್ರತೆಯ ಜವಾಬ್ದಾರಿ ಗೃಹ ಇಲಾಖೆಗೆ ಸಂಬಂಧಿಸಿದ್ದು. ಹೀಗಾಗಿ ಕೇಂದ್ರ ಗೃಹ ಸಚಿವರೇ ಈ ಬಗ್ಗೆ ಅಧಿಕೃತ ಹೇಳಿಕೆಯನ್ನ ಸಂಸತ್ನ ಉಭಯ ಸದನದಲ್ಲೂ ನೀಡಬೇಕಾಗಿತ್ತು. ಆದ್ರೆ ಸರ್ಕಾರದ ಕಡೆಯಿಂದ ಮಾತನಾಡಿದ್ದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು. ಗೃಹ ಸಚಿವರು ಹೇಳಿಕೆ ನೀಡಬೇಕಾದಲ್ಲಿ ರಕ್ಷಣಾ ಸಚಿವರು ಬಂದು ಮಾತನಾಡಿದ್ರು. ಸದ್ಯಕ್ಕೆ ಕೇಂದ್ರ ಸರ್ಕಾರದ ಕತೆ ಹೇಗಿದೆ ಅಂದ್ರೆ, ಆರ್ಥಿಕತೆಯ ಬಗ್ಗೆ ಕ್ರೀಡಾ ಸಚಿವರು ಮಾತನಾಡ್ತಾರೆ, ರಕ್ಷಣಾ ಕ್ಷೇತ್ರದ ಬಗ್ಗೆ ಕೃಷಿ ಸಚಿವರು ಮಾತಾಡ್ತಾರೆ, ರಕ್ಷಣೆಯ ಬಗ್ಗೆ ವಿಮಾನಯಾನ ಸಚಿವರು ಮಾತಾಡ್ತಾರೆ, ಗೃಹ ಸಚಿವರು ವಿದೇಶಾಂಗದ ಬಗ್ಗೆ ಮಾತಾಡ್ತಾರೆ, ಇನ್ನು ಭದ್ರತೆಯ ಬಗ್ಗೆ ಇನ್ನೊಬ್ರು ಮಾತಾಡ್ತಾರೆ, ಇನ್ನೊಂದು ಇಲಾಖೆಯ ಬಗ್ಗೆ ಮತ್ತಾರೋ ಮಾತಾಡ್ತಾರೆ. ಇಲ್ಲಿ ಒಂದಕ್ಕೊಂದು ಸಂಬಂಧವೇ ಇರೋದಿಲ್ಲ. ಮೋದಿ ಸರ್ಕಾರದಲ್ಲಿ ಕಳೆದ 9.5 ವರ್ಷಗಳಿಂದ ಇಂತಹದ್ದೇ ನಡೀತಾ ಇದೆ. ಯಾವುದರ ಬಗ್ಗೆ ಯಾರು ಮಾತಾಡಬೇಕು ಅವರು ಮಾತನಾಡೋದಿಲ್ಲ, ಬೇರೆ ಯಾರೋ ಮಾತಾಡ್ತಾರೆ. ಗೃಹ ಸಚಿವರು ಮಾತಾಡಬೇಕಾದಲ್ಲಿ ರಕ್ಷಣಾ ಸಚಿವರು ಮಾತಾಡಿದ್ರು. ಅದೇ ಗಡಿಗಳ ವಿಷಯ ಬಂದ್ರೆ ರಾಜನಾಥ್ ಸಿಂಗ್ ಮಾತಾಡ್ತಿರ್ಲಿಲ್ಲ, ಅಮಿತ್ ಶಾ ಅವರೇ ಬಂದು ಮಾತಾಡ್ತಿದ್ರು. ಕಾಶ್ಮೀರ ವಿಚಾರ ಬಂದಾಗ ಇದೇ ಅಮಿತ್ ಶಾ ಬಂದು ಗಂಟೆಗಳ ಕಾಲ ಮಾತಾಡ್ತಾರೆ, ನೆಹರು ಅವರನ್ನ ದೂಷಿಸ್ತಾರೆ, ಇನ್ನೇನೋ ಹೇಳ್ತಾರೆ. ಆದ್ರೆ ಸಂಸತ್ ಭವನದ ಭದ್ರತೆ ಬಗ್ಗೆ ಅವರು ಮಾತನಾಡೋದೇ ಇಲ್ಲ. ಇಂತಹವರು ಉಕ್ಕಿನ ಮನುಷ್ಯರಂತೆ. ಯಾಕೋ ಸಂಸತ್ ಮೇಲಿನ ದಾಳಿಯಲ್ಲಿ ಉಕ್ಕಿಗೆ ತುಕ್ಕು ಹಿಡಿದಿದೆಯೋ ಗೊತ್ತಿಲ್ಲ. ಹಾಗಾಗಿ ಉಕ್ಕಿನ ಮನುಷ್ಯ ಬಾಯಿಯೇ ತೆರೀತಾ ಇಲ್ಲ. ಬದಲಾಗಿ ಬಾಯಿ ತೆರೆಯಲು ಒತ್ತಾಯಿಸುವವರ ಬಾಯಿಯನ್ನೇ ಮುಚ್ಚಿಸಲಾಗ್ತಾ ಇದೆ. ಸಂಸತ್ ಕಲಾಪದಿಂದ ಸಸ್ಪೆಂಡ್ ಆದವರಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿರೋ Congress ನ ಸಂಸದೀಯ ನಾಯಕ ಅಧೀರ್ ರಂಜನ್ ಇದ್ದಾರೆ, ಉಪನಾಯಕ ಗೌರವ್ ಗೊಗೊಯ್ ಇದ್ದಾರೆ. ಇನ್ನು ಕೆಸಿ ವೇಣುಗೋಪಾಲ್, ಜೈರಾಮ್ ರಮೇಶ್, ರಣದೀಪ್ ಸುರ್ಜೇವಾಲಾ ಸೇರಿದಂತೆ ಪ್ರತಿಭಟನೆ ನಡೆಸಿದ ಸಂಸದರನ್ನ ಅಮಾನತು ಮಾಡಲಾಗಿದೆ. ಅಂದ್ರೆ ವಿಪಕ್ಷದಲ್ಲಿ ಧ್ವನಿಯೇ ಇಲ್ಲದಂತೆ ಮಾಡಲಾಗಿದೆ. ಇದು ನಿಜಕ್ಕೂ ಪ್ರಜಾಪ್ರಭುತ್ವಕ್ಕೆ ಮಾಡುವ ದ್ರೋಹವೇ ಸರಿ. ವಿರೋಧ ಪಕ್ಷಗಳ ಸಂಸದರು ಆರೋಪಿಸುವ ಹಾಗೆ ಇದು ನಿಜಕ್ಕೂ ದುರಹಂಕಾರವೇ ಆಗಿದೆ. ಇಲ್ಲಾಂದ್ರೆ ಇಂತಹ ಕ್ರಮಗಳನ್ನ ಕೈಗೊಳ್ತಾ ಇರಲಿಲ್ಲ. ಆದ್ರೆ ಕೇಂದ್ರ ಸರ್ಕಾರದ ಹಠ ಮತ್ತು ಅಹಂಕಾರದಿಂದ ಇಂತಹ ಕ್ರಮಗಳಾಗಿದೆ. ಚೇಂಬರಿಗೆ ನುಗ್ಗಿ ಪ್ರತಿಭಟನೆ ಮಾಡಿದ್ದಕ್ಕೆ ಸಸ್ಪೆಂಡ್ ಅನ್ನೋದಾದ್ರೆ ಇಂತಹ ಪ್ರತಿಭಟನೆ ಮಾಡಬೇಕಾದ ಪರಿಸ್ಥಿತಿ ಯಾಕೆ ಬಂತು ಅಂತಾನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ.
ಗೃಹ ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ರೆ ಎಲ್ಲವೂ ಮುಗೀತಾ ಇತ್ತು, ಅಧಿವೇಶನ ಮುಂದೆ ಸಾಗ್ತಾ ಇತ್ತು. ಆದ್ರೆ ಉಕ್ಕಿನ ಮನುಷ್ಯ ಎಂದುಕೊಂಡವರು ಸೊಕ್ಕು ತೋರಿಸಿ ನಾನು ಮಾತನಾಡಲ್ಲ ಅಂತ ಹಠ ಹಿಡಿದು ಕೂತಿದ್ದಕ್ಕೆ ತಾನೇ ಇಂತಹ ಸನ್ನಿವೇಶಗಳು ಬಂದಿರೋದು. ಪ್ರತಿಪಕ್ಷಗಳ ಆಗ್ರಹದಲ್ಲಿ ನ್ಯಾಯ ಇದೆ. ಯಾಕಂದ್ರೆ ಇದು ಗಂಭೀರ ವಿಷಯ, ಭದ್ರತೆಗೆ ಸಂಬಂಧಿಸಿದ ಅತಿ ಮುಖ್ಯ ವಿಷಯ, ಗೃಹ ಸಚಿವರು ಹೇಳಿಕೆ ಕೊಡ್ಲೇಬೇಕಾದ ವಿಷಯ. ನಮ್ಮ ಸಂಸತ್ ಭವನದ ಮೇಲೆ ದಾಳಿ ನಡೆದಿದೆ. ಇಬ್ಬರು ಯುವಕರು ಲೋಕಸಭೆಯೊಳಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ. ಇಡೀ ದೇಶದಲ್ಲೇ ಅತಿ ದೊಡ್ಡ ಭದ್ರತಾ ಪ್ರದೇಶವಾದ ಸಂಸತ್ನಲ್ಲೇ ಭದ್ರತಾ ಲೋಪ ಉಂಟಾಗಿದೆ. ಒಬ್ಬ BJP ಸಂಸದರೇ ನಿರ್ಲಕ್ಷ್ಯ ಮಾಡಿ ಪಾಸ್ ಕೊಟ್ಟಿದ್ದಾರೆ. ಈ ಘಟನೆ ಬಗ್ಗೆ, ಈ ಲೋಪಗಳ ಬಗ್ಗೆ, ಈ ನಿರ್ಲಕ್ಷ್ಯಗಳ ಬಗ್ಗೆ ಈ ದೇಶದ ಪ್ರಧಾನಿ ಮಾತಾಡ್ಬೇಕವಾ ಬೇಡವಾ? ಈ ದೇಶದ ಗೃಹ ಸಚಿವರು ಹೇಳಿಕೆ ಕೊಡ್ಬೇಕಾ ಬೇಡವಾ? ಇಷ್ಟು ದಿನ ಆಯಿತು, ಆದ್ರೆ ಪ್ರಧಾನಿಯು ಒಂದಕ್ಷರ ಮಾತಾಡಿಲ್ಲ, ಗೃಹ ಸಚಿವರು ತುಟಿ ಬಿಚ್ಚಿಲ್ಲ. ವಿಪಕ್ಷಗಳ ಸಂಸದರು ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿಕೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಗೃಹ ಸಚಿವರು ಈ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಅಷ್ಟಾದ್ರೂ ಪರವಾಗಿರ್ಲಿಲ್ಲ. ಗೃಹ ಸಚಿವರ ಹೇಳಿಕೆಗೆ ಪಟ್ಟು ಹಿಡಿದಿರುವ ವಿಪಕ್ಷಗಳ ಸಂಸದರನ್ನ ಅಮಾನತು ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನೇ ಕಗ್ಗೊಲೆ ಮಾಡಲಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಸಂಸತ್ ಕಲಾಪದಲ್ಲಿ ನಿರಂತರವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾನೆ ಇದೆ. ಇದು 2024ರ ಲೋಕಸಭೆಗೆ ಮುನ್ನ ನಡೀತಾ ಇರುವ ಕೊನೆಯ ಪೂರ್ಣ ಅಧಿವೇಶನ. ಈ ಅಧಿವೇಶನದಲ್ಲಿ ಪ್ರಮುಖ ವಿಷಯಗಳು ಚರ್ಚೆಯಾಗಬೇಕಾಗಿತ್ತು. ಪ್ರಮುಖ ಮಸೂದೆಗಳು ಕೂಡ ಮಂಡನೆಯಾಗಿವೆ. ಅದರ ಬಗ್ಗೆಯೂ ಚರ್ಚೆ ಮಾಡಬೇಕಾಗಿತ್ತು. ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನ ನಿಯಂತ್ರಿಸುವ ಮಸೂದೆ, ಆನ್ಲೈನ್ ಮೀಡಿಯಾಗಳನ್ನ ನಿಯಂತ್ರಿಸುವ ಮಸೂದೆಯನ್ನ ತಂದಿದೆ. ಟೆಲಿಕಾಂ ಮಸೂದೆ ಕೂಡ ಮಂಡನೆಯಾಗಿದೆ. ಇದೆಲ್ಲದರ ಬಗ್ಗೆ ಚರ್ಚೆಯಾಗಬೇಕಾಗಿತ್ತು. ಆದರೆ ಗೃಹ ಸಚಿವರ ಹಠ ಒಂದು ಬಹುಮುಖ್ಯ ಅಧಿವೇಶನವನ್ನೇ ವ್ಯರ್ಥ ಮಾಡ್ತಾ ಇದ್ದಾರೆ. ಅಲ್ಲಿ ವಿಪಕ್ಷಗಳ ಧ್ವನಿಯನ್ನ ಹತ್ತಿಕ್ಕಲಾಗ್ತಾ ಇದೆ. ತೋಚಿದಂತೆ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ವಿಪಕ್ಷಗಳ ಸಂಸದರನ್ನ ಹೊರಗಟ್ಟಿ ಮೋದಿ ಸರ್ಕಾರ ವಿವಾದಿತ ಮಸೂದೆಗಳನ್ನ ಪಾಸ್ ಮಾಡ್ತಾ ಇದ್ದಾರೆ. ಹೀಗಾದ್ರೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಎಲ್ಲಿದೆ? ಇಲ್ಲಿ ಒಂದು ಪ್ರಮುಖ ವಿಚಾರವನ್ನ ನಾವು ಗಮನಿಸಬೇಕಾಗಿದೆ. ಮುಸ್ಲಿಂ ಸಂಸದರೊಬ್ಬರನ್ನ BJP ಸಂಸದ ಹೀನಾಯವಾಗಿ ಬೈದ್ರು ಆ BJP ಸಂಸದರ ವಿರುದ್ಧ ಯಾವುದೇ ಕ್ರಮಗಳು ಆಗೋದಿಲ್ಲ. ಸ್ಪೀಕರ್ಗೆ ದೂರು ಕೊಟ್ಟರು ಕ್ರಮ ತೆಗೆದುಕೊಳ್ಳೋದಿಲ್ಲ. ಆದ್ರೆ ವಿಪಕ್ಷಗಳ ಸಂಸದರು ಪ್ರತಿಭಟನೆ ನಡೆಸಿದ್ರು ಸಸ್ಪೆಂಡ್ ಆಗ್ತಾರೆ. ಇದುವೇ ಸದ್ಯ ಭಾರತದಲ್ಲಿ ಜಾರಿಯಲ್ಲಿರುವ ಪ್ರಜಾಪ್ರಭುತ್ವ. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.